ಲೈನ್ ನಿಂತೀವ್ರಿ, ಲೈನ್ ಇಲ್ಲ, ಅಲ್ಲೇ ನಿಂತೀವ್ರಿ ಲೈನ್. ಕರ್ನಾಟಕ ಸರ್ಕಾರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶುಶಾಂತ್ ನಗರ, ಸೆಕೆಂಡ್ ಗಿನ್ಗೆರ, ವಾರ್ಡ್ ನಂಬರ್ ಒನ್. ಸರಸ್ವತಿ ಪೂಜಾ ಸಮಾರಂಭ ಹಾಗೂ ಏಳನೇ ತರಗತಿ ವಿದ್ಯಾರ್ಥಿಗಳಿಂದ ಬೀಳ್ಕೊಡುಗೆ ಸಮಾರಂಭ. ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಂದ ಶಿ ವಿದ್ಯಾರ್ಥಿಗಳಿಗೆ ಶಿಕ್ಷಕರಿಂದ ಕಿರುಕಾಣಿಕೆ. ವಿತರಣಾ ಕಾರ್ಯಕ್ರಮ ಇಂದು ನೆರವೇರಿಸುತ್ತಿರುವುದು. ಸರ್ಕಾರಿ ಹಿರಿತ ಹಿರಿಯ ಪ್ರಾಥಮಿಕ ಶಾಲೆ ಶುಶಾಂತ್ ನಗರ. ತರಗತಿಯಲ್ಲಿ ಅಧಿಕ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಶಿಕ್ಷಕರಿಂದ ಕಿರುಕಾಣಿಕೆ ವಿತರಣಾ ಕಾರ್ಯಕ್ರಮ.